ಇವತ್ತು 11ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ವಿಜಯಪುರ ಜಿಲ್ಲೆಯ basavanabagewadi ತಾಲೂಕಿನಲ್ಲಿ ನಮ್ಮ ನಂದಿ ಹಿರಿಯ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಇಂದು ಯೋಗ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು. ಅದೇ ರೀತಿ ಮಕ್ಕಳಿಗೆ ಯೋಗದ ಬಗ್ಗೆ ಮಹತ್ವ, ಯೋಗದ ಮಹತ್ವ ಮತ್ತು ಅದರ ಆಚರಿಸುವ ಬಗ್ಗೆ ಮಕ್ಕಳಲ್ಲಿ ಅರಿವು ಮೂಡಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ದೈಹಿಕ ಶಿಕ್ಷಣಾಧಿಕಾರಿಗಳಾದಂಥ ಶ್ರೀ BS Auti ಗುರುಗಳು ಮತ್ತು ನಮ್ಮ ಇನ್ನೊಬ್ಬ ವಿದ್ಯಾರ್ಥಿನಿಯಾದ ಭಾವನಾ ಮುರಾಳ್ ಅವರು ಈ ಮಕ್ಕಳಿಗೆ ಯೋಗ ದಿನಾಚರಣೆಯ ಮಹತ್ವ ಮತ್ತು ಯೋಗ ಮಾಡುವುದರಿಂದಾಗುವ ಲಾಭಗಳ ಬಗ್ಗೆ ಮಾಹಿತಿ ನೀಡಿದರು. ಧನ್ಯವಾದಗಳು. ಬಸವರಾಜ್ ಪೂಜಾರಿ, ಜಿಲ್ಲಾಧ್ಯಕ್ಷರು ಹಾಗೂ ನಮ್ಮ ನಂದಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು.
ವಿಶ್ವ ಅಂತಾರಾಷ್ಟ್ರೀಯ ಯೋಗ ದಿನದಂದು ವಿಜಯಪುರ ಜಿಲ್ಲೆಯ basavanabagewadi ತಾಲೂಕಿನ basavanabagewadi ಪಟ್ಟಣದಲ್ಲಿ ಶ್ರೀ ನಂದಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಯೋಗ ದಿನಾಚರಣೆಯನ್ನು ಆಚರಿಸಲಾಯಿತು. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಒಂದು ಅತಿಥಿಯಾಗಿ ಆಗಮಿಸಿರ್ತಕ್ಕಂತಹ ಭಾವನಾ ಮುರಾಳ್ ಇವರು ಯೋಗದ ಮಹತ್ವವನ್ನು ವಿದ್ಯಾರ್ಥಿಗಳಿಗೆ ಯೋಗ ಮಾಡೋದರ ಮೂಲಕ ಎಲ್ಲ ವಿದ್ಯಾರ್ಥಿಗಳಿಗೆ ಇದನ್ನು ತಿಳಿಸ್ಕೊಟ್ರು. ಅವರಿಗೆ ನನ್ನ ಅಭಿನಂದನೆಗಳನ್ನು ತಿಳಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು. ನನ್ನ ಹೆಸರು ವೀಣಾ ಪೂಜಾರಿ ಅಂತ ಹೇಳಿ, ಈ ಒಂದು ಶಾಲೆಯ ಮುಖ್ಯ ಶಿಕ್ಷಕಿ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ನಿಮಿತ್ತವಾಗಿ ವಿವಿಧ ಶಾಲೆಗಳಲ್ಲಿ ಈ ಯೋಗ ದಿನಾಚರಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರ ಪ್ರಯುಕ್ತವಾಗಿ ಇಂದು ನಂದಿ ಪ್ರೌಢಶಾಲೆಯ ಆವರಣದಲ್ಲಿ ಎಲ್ಲ ಮಕ್ಕಳಿಗೂ ಯೋಗ ತರಬೇತಿಯನ್ನು ಗೊಳಿಸಿದ್ದಲ್ಲದೆ ಹಾಗೂ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸುವುದು ಮತ್ತು ಹಾಗೂ ಎಲ್ಲ ಶಿಕ್ಷಕರು ಒಳಗೊಂಡು ಯೋಗದ ಬಗ್ಗೆ ಅರಿವು ಮೂಡಿಸಲಾಯಿತು. ಮತ್ತು ದಿನನಿತ್ಯದಲ್ಲಿ ಯೋಗವನ್ನು ಬಳಸಿಕೊಂಡರೆ ನಮ್ಮ ಆರೋಗ್ಯ ಉತ್ತಮವಾಗಿರ್ತೈತಿ ಮತ್ತು ನಮ್ಮ ವಿದ್ಯಾಭ್ಯಾಸದಲ್ಲಿ ಅತಿ ಮುನ್ನಡೆಯನ್ನು ಸಾಧಿಸ್ಬೋದು ಅಂತ ಹೇಳ್ತಾ ಎಲ್ಲ ವಿದ್ಯಾರ್ಥಿಗಳು ಕೂಡ ಒಳ್ಳೆಯ ಹುರುಪಿನಿಂದ, ಒಳ್ಳೆಯ ಹುಮ್ಮಸ್ಸಿನಿಂದ ಎಲ್ಲ ಭಾಗವಹಿಸಿದ್ದರು. ತಾಲೂಕಿನಾದ್ಯಂತವಾಗಿ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಮಹಾವಿದ್ಯಾಲಯಗಳಲ್ಲಿ ಕೂಡ ಯೋಗ ದಿನಾಚರಣೆಯನ್ನು ಯಶಸ್ವಿಯಾಗಿಗೊಳಿಸಲಾಯಿತು. SS Auti, ದೈಹಿಕ ಶಿಕ್ಷಣ ವಿಷಯ ಪರಿವೀಕ್ಷಕರು, basavanabagewadi. ಅವರು ಸಾಧಿಸಿದಂಥ ಒಂದು ಮಹೋನ್ನತ ದಾರಿ ಯಾವುದು ಅಂತಂದ್ರೆ ದಿನನಿತ್ಯದ ವ್ಯಾಯಾಮ ಚಟುವಟಿಕೆ. ಸುಲಭವಾಗಿ ನಿಸರ್ಗದಲ್ಲಿ ಸಿಗ್ತಕ್ಕಂಥ ಉತ್ತಮವಾದಂಥ ವಾತಾವರಣವನ್ನು ನಾವೆಲ್ಲರೂ ಆಸ್ವಾದಿಸಿ ಮುಂಜಾನೆ ವೇಳೆಯಲ್ಲಿ ಹಕ್ಕಿಗಳ ಕಲರವ ಹಾಗೂ ಸೂರ್ಯೋದಯದ ರಶ್ಮಿ ಕಿರಣಗಳು ನಮ್ಮ ಮೈಮೇಲೆ ಬಿದ್ದಾಗ ಅತ್ಯಂತ ರೋಮಾಂಚನಕಾರಿಯಾಗಿರ್ತಕ್ಕಂಥ ಒಂದು ಅನುಭವ ನಮಗಾಗ್ತದೆ. ಶ್ರೀಮಾನ್ಯ ಪೂಜಾರಿ ಗುರುಗಳು ಬಹಳ ಕನಸುಗಾರರು, ಬಹಳಷ್ಟು ಕನಸುಗಳನ್ನು ಕಂಡಿದ್ದಾರೆ. ತಮ್ಮ ಮಗು ಅಷ್ಟೇ ಅಲ್ಲ, ಇತರರ ಮಕ್ಕಳು ರಾಷ್ಟ್ರದುದ್ದಕ್ಕೂ ಬೆಳಿಬೇಕು, ರಾಜ್ಯದುದ್ದಕ್ಕೂ ಬೆಳಿಬೇಕು, ನಮ್ಮ ಮಕ್ಕಳು ಕೀರ್ತಿವಂತರಾಗಬೇಕು ಅಂತ ತಿಳ್ಕೊಂಡು ಕನಸುಗಾರರು. ಅಂತ ಕನಸನ್ನು ಕಂಡು ನಮಗಷ್ಟೇ ಅಲ್ಲ, ನಮ್ಮ ಇಡೀ ಕರ್ನಾಟಕಕ್ಕೆ ಮಾದರಿಯಾಗಿ ಈ ಶಿಕ್ಷಣ ಸಂಸ್ಥೆ ಬೆಳೆಯುತ್ತಾ ಇದೆ. ಹಾಗೆ ಎಲ್ಲ ಉಪನ್ಯಾಸಕರು ಹಾಗೂ ಶಿಕ್ಷಕರು ಉತ್ತಮ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಇವತ್ತು ಈ ಯೋಗ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ನನಗೆ ಆಹ್ವಾನ ನೀಡಿದರು. ಅನಿವಾರ್ಯ ಕಾರಣದಿಂದ ಮುಂಜಾನೆ 6ರಿಂದ
3,
4, 5, 6, 7, 8, 9, 10. 1. ನಿಧಾನವಾಗಿ ಲೆಫ್ಟ್ ಕಾಲ ಹಿಂದಕ್ಕೆ ಇಡ್ರಿ, ರೈಟ್ ಅಲ್ಲೇ ಇರ್ಲಿ. 5, 6, 6, 7.